ನದಿ ದಾಟಿ ಶವ ಸಂಸ್ಕಾರ ಮಾಡಿದ ಘಟನೆ ಮುಕುಂದ ಗ್ರಾಮದಲ್ಲಿ ನಡೆದಿದೆ. ಪ್ರತಿಯೊಬ್ಬರಿಗೂ ಸತ್ತಾಗ ಗೌರವಯುತ ಅಂತ್ಯ ಸಂಸ್ಕಾರ ಮಾಡುವುದು ವಾಡಿಕೆ. ಆದರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮದಲ್ಲಿ ಯಾವುದೇ ವ್ಯಕ್ತಿ ಸತ್ತರೆ ಅಂತ್ಯ ಸಂಸ್ಕಾರ ಮಾಡಲು ನದಿ ದಾಟಿ ಹರಸಾಹಸ ಪಡಬೇಕಾಗಿದೆ. ಮುಕುಂದ ಗ್ರಾಮದಲ್ಲಿ ಶವ ಸಂಸ್ಕಾರ ಮಾಡಲು ಶವವನ್ನು ತೆಪ್ಪದಲ್ಲಿ ತೆಗೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಬೇಕಾಗಿದೆ. ಮೃತದೇಹವನ್ನು ನದಿ ದಾಟಿ ಅಂತಿಮ ಸಂಸ್ಕಾರ ಮಾಡಿದ ಘಟನೆ ಸಿಂಧನೂರು ತಾಲೂಕಿನಲ್ಲಿ ನಡೆದಿದೆ. ಗ್ರಾಮದಲ್ಲಿ ವೃದ್ಧೆಯೊಬ್ಬರು ಮೃತಪಟ್ಟಿದ್ದು, ಶವ ಸಂಸ್ಕಾರಕ್ಕಾಗಿ ಸಾರ್ವಜನಿಕರು ನದಿಯಲ್ಲಿ ಈಜಿ ಹಾಗೂ ಅರೆಗೋಲಿನಲ್ಲಿ ಶವ ಸಾಗಿಸಿ ಅಂತ್ಯಕ್ರಿಯೆ ಮಾಡಿದ್ದು ಕಂಡುಬಂದಿದೆ. ಗ್ರಾಮದ ಸ್ಮಶಾನ ನದಿ ದಂಡೆ ಮೇಲಿದೆ. ಮಳೆಗಾಲದಲ್ಲಿ ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರು ಬಿಟ್ಟ ಸಂಬ ಸಮಯದಲ್ಲಿ ಪ್ರತಿ ವರ್ಷ ಇದೇ ಸಮಸ್ಯೆ ಕಾಡ್ತಾ ಇದೆ. ಹಲವು ಬಾರಿ ಅಧಿಕಾರಿಗಳಿಗೆ ರಸ್ತೆ ಅಗತ್ಯ ಸೌಲಭ್ಯ ಕಲ್ಪಿಸುವಂತೆ ಸಾರ್ವಜನಿಕರು ಮನವಿ ಕೂಡ ಮಾಡಲಾಗಿತ್ತು ಎಂದು ಆರೋಪ ಮಾಡುತ್ತಿದ್ದಾರೆ.
ನೋಡಿ ಮುದಿಯಾಕಿ ತೇಲ್ಕೊಂಡ್ ಬರ್ತಾಳೆ ಇವ್ ಇದ್ರಾಗ
ಏ ಮಾಮ ಈತ ಬಂತು.
ಫೋನ್ ಹೊಡೆಂಗಪ್ಪ.
ಏ ಇನ್ನೇ ಮತ್ತೆ ಶಿವಂಬಲ್ಲ ಇಲ್ಲೇ. ಏ ಮೆಲಗ ಬಾ.
ಯಾರ ಕೈ ಹಿಡ್ಕಂತಿದ್ರು ಕೂಡ ಹೋಗ್ಬಿಡ್ತಿದ್ವಿ ಹಂಗ. ಚಿಟ್ಕೊಪ್ಪೆ ಚಿಟ್ಕೊಪ್ಪೆ ಹುಡುಗತ್ತ ಅಕ್ಕ.
ಏ ಅಲ್ಲೇ ಐತಣ್ಣ ಮನ್ಯಾಗ.
ಯಾರ ಕೈ ಹಿಡ್ಕಂತಿದ್ರು ಕೂಡ ಹೋಗ್ಬಿಡ್ತಿದ್ವಿ.
ಚಿಟ್ಕೊಪ್ಪೆ ಚಿಟ್ಕೊಪ್ಪೆ ಹುಡುಗತ್ತ ಅಕ್ಕ.